ರಸ್ತೆ ಸಾರಿಗೆ ಸಂಸ್ಥೆ. ಇದನ್ನ ಕೇರಳ ಸರ್ಕಾರ ಇದು ತನ್ನದ ಈ ಒಂದು ಹೆಸರು ತನ್ನದು ಅಂತ ಹೇಳಿ ಒಂದು ವಿವಾದವನ್ನು ಹುಟ್ಟಾಕಿದಾಗ ಎಲ್ಲರಿಗೂ ಬೇಜಾರಾಗಿತ್ತು. ಕರ್ನಾಟಕದಲ್ಲಿ K S R T C ಹೊರಟೋಗುತ್ತಾ ಹಾಗಾದ್ರೆ? ಮೊದಲು ಎಂ ಮೈಸೂರು ರಾಜ್ಯ ಇದ್ವಾಗ ಎಂ ಅಂತ ಬಳಸ್ತಾ ಇದ್ರು. ಆನಂತರ ಕೆ ಕರ್ನಾಟಕ ರಾಜ್ಯ ಬಂದಾಗ K S R T C ಅಂತ ಹೇಳಿ ಆಗಿತ್ತು. ಆದ್ರೆ ಈಗ ಕೇರಳಕ್ಕೆ ಹಿನ್ನಡೆ ಆಗಿದೆ. ಕರ್ನಾಟಕ ಸಾರಿಗೆ ಸಂಸ್ ಸಾರಿಗೆ ಕೆಎಸ್ ಆರ್ ಟಿಸಿ ಹೆಸರನ್ನ ಬಳಕೆಯನ್ನ ಪ್ರಶ್ನಿಸಿ Kerala K S R T C ಸಲ್ಲಿಸಿದ್ದ ಅರ್ಜಿಯನ್ನು ಮದ್ರಾಸ್ ಹೈಕೋರ್ಟ್ ವಜಾ ಮಾಡಿದೆ. ಆ ಮೂಲಕ ಕರ್ನಾಟಕ ಕೆಎಸ್ಆರ್ಟಿಸಿಗೆ ಜಯ ಸಿಕ್ಕಿದ್ದು ಕೇರಳಕ್ಕೆ ಒಂದು ಬ- ಮುಖಭಂಗ ಆಗಿದೆ. ಕರ್ನಾಟಕ ಹಾಗೂ ಕೇರಳ ಸಾರಿಗೆ ಬಸ್ಗಳ ಹೆಸರು ಕೆಎಸ್ಆರ್ಟಿಸಿ ಅಂತಾನೆ ಇತ್ತು. ಇದಕ್ಕೆ ಈ ಹೆಸರು ಬದಲಾವಣೆ ಮಾಡಿಕೊಳ್ಳಲು ಕೇರಳ ಆಗಾಗ ಕರ್ನಾಟಕದ ವಿರುದ್ಧ ತಂಟೆಗೆ ಬರ್ತಾ ಇತ್ತು. ಅಲ್ಲದೆ ಇದನ್ನ ಪ್ರಶ್ನಿಸಿ ತಕರಾರು ಕೂಡ ಸಲ್ಲಿಕೆ ಮಾಡಿದ್ದು. ಇದನ್ನ ಇನ್ ಇಂದು ಮದ್ರಾಸ್ ಹೈಕೋರ್ಟ್ ಅದ್ ಇದನ್ನ ಮದ್ರಾಸ್ ಹೈಕೋರ್ಟ್ ವಜಾ ಮಾಡಿದೆ. ಇದರಿಂದ ಕೆಣಕಿದ ಕೇರಳ ಕೊನೆಗೂ ಮುಖವನ್ನ ಮುಖಭಂಗವನ್ನ ಅನುಭವಿಸಿದೆ. ಕೇರಳ ರಾಜ್ಯ ಸರ್ಕಾರಿ ಸಾರಿಗೆ ಸಂಸ್ಥೆಯ ಚೆನ್ನೈನಲ್ಲಿರುವ ಬೌದ್ಧಿಕ ಆಸ್ತಿ ಮೇಲ್ವನಿ ಮೇಲ್ಮನಿಗೆ ಮೇಲ್ಮನವಿಗೆ ಮಂಡಳಿಯ ಮುಂದೆ ಕೇರಳ ಸಾರಿಗೆ ನಿಗಮದಿಂದ ಪ್ರಶ್ನೆ ಮಾಡಲಾಗಿದೆ. ಕೇರಳ ರಾಜ್ಯ ಸ ರಸ್ತೆ ಸಾರಿಗೆ ನಿಗಮಕ್ಕೆ ನಲವತ್ತೆರಡು ವರ್ಷಗಳಿಂದ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಿಂದ ಟ್ರೇಡ್ ಮಾರ್ಕ್ ಅನ್ನ ಬಳಸೋದ್ರ ಬಗ್ಗೆ ತಿಳಿದಿದೆ ಈಗಾಗಲೇ. ಆದ್ರಿಂದ ಕೇರಳದ ಕೆಎಸ್ಆರ್ಟಿಸಿಯು ಪಡೆದಿರುವ ಟ್ರೇಡ್ ಮಾರ್ಕ್ ನೋಂದಣಿ ಅಮಾನ್ಯವಾಗಿದೆ ಅಂತ ಅರ್ಜಿ ಸಲ್ಲಿಸಲು ನೀವು ಅರ್ಹರಾಗಿರುವುದಿಲ್ಲ ಅಂತ ಹೇಳಿ Karnataka K K S R T C ವಾದ ಮಾಡಿದೆ. ಕರ್ನಾಟಕ ಪಡೆದಿರುವ K S R T C trade mark ನೋಂದಣಿ ಅಮಾನ್ಯವಾಗಿದೆ, ಹೀಗಾಗಿ ಅರ್ಜಿ ಸಲ್ಲಿಸಲು ಅರ್ಹರಾಗಿರುವುದಿಲ್ಲ ಅಂತ Kerala K K Kerala K S R T C ವಾರದ ವಾದ ಮಾಡಿತ್ತು. K S R T C Kerala R T C ವಾದ ಆಲಿಸಿದ ಕೋರ್ಟ್ ಕೇರಳ ಸಾರಿಗೆ ಸಂಸ್ಥೆ ಅರ್ಜಿ ವಜಾ ಮಾಡಿದೆ. Kerala K R T C Kerala K R T C ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೆಎಸ್ಆರ್ಟಿಸಿಗೂ ಹಿಂದಿನ ಸಂಕ್ಷಿಪ್ತ ಹೆಸರನ್ನು ಬಳಸುತ್ತಿರುವ ಕುರಿತು ನೋಂದಣಿಯನ್ನು ಪಡೆದುಕೊಂಡಿದೆ. ನಂತರ ಕೇಂದ್ರ ಸರ್ಕಾರವು I P A ಬಿಯನ್ನು ರದ್ದುಗೊಳಿಸಿದ್ದು, I P A B ಮುಂದೆ ಬಾಕಿ ಉಳಿದಿದ್ದ ಪ್ರಕರಣಗಳನ್ನು ಚೆನ್ನೈನಲ್ಲಿರುವ ಮದ್ರಾಸ್ ಹೈಕೋರ್ಟ್ಗೆ ವರ್ಗಾವಣೆ ಮಾಡಿತ್ತು. ಈ ಪ್ರಕರಣ ಡಿಸೆಂಬರ್ ಹನ್ನೆರಡಕ್ಕೆ ಮದ್ರಾಸ್ ಹೈಕೋರ್ಟ್ ಮುಂದೆ ಬಂದಿತ್ತು. ಇದೀಗ ಕೇರಳ ಆರ್ ಟಿ ಸಿ ಸಲ್ಲಿಸಿದ ಅರ್ಜಿಗಳನ್ನು ಹೈಕೋರ್ಟ್ ವಜಾ ಮಾಡಿ ಮಾಡಿದೆ.
ಕರ್ನಾಟಕದ ಕೆಎಸ್ ಆರ್ ಟಿಸಿ ಎಂದು ಸಂಕ್ಷಿಪ್ತ ಬಳಕೆಗಾಗಿ ಟ್ರೇಡ್ ಮಾರ್ಕ್ ಪ್ರಮಾಣ ಪತ್ರವನ್ನು ನೀಡಲು ಅರ್ಜಿ ಸಲ್ಲಿಸಿ ಭಾರತ ಸರ್ಕಾರ ಟ್ರೇಡ್ ಮಾರ್ಕ್ ರಿಜಿಸ್ಟ್ರಿಯಿಂದ ಎರಡು ಸಾವಿರ ಇನ್ನೂರ ಒಂದು ಟ್ರೇಡ್ ಮಾರ್ಕ್ ಪ್ರಮಾಣ ಪತ್ರವನ್ನು ಪಡೆದುಕೊಂಡಿತ್ತು. ಸಂಸ್ಥೆಯು ಒಂದು ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಿಂದ ಈ ಹೆಸರನ್ನ ಬಳಸ್ತಿರುವುದು ಮಂಜೂರು ಮಾಡಲಾಗಿದೆ. ಕ ಭಾರತ ಸರ್ಕಾರದ ರಿಜಿಸ್ಟ್ರಾರ್ ಆಫ್ ಕಾಪಿ ರೈಟ್ಸ್ ಅವರಿಂದ K S R T C logo ಮತ್ತು ಗಂಡು ಬೇರುಂಡ ಕುರಿತು ಬಳಕೆಗಾಗಿ ಕಾಪಿ ರೈಟನ್ನು ಸಹ ಪಡೆಯಲಾಗಿದೆ. ಆದರೆ ಕೇರಳ ರಾಜ್ಯ ಸರ್ಕಾರ ಸಾರಿಗೆ ಸಂಸ್ಥೆಯು ಚೆನ್ನೈನಲ್ಲಿರುವ ಬೌದ್ಧಿಕ ಆಸ್ತಿ ಮೇಲ್ಮನವಿ ಮಂಡಳಿ ಇದನ್ನ ಇದನ್ನು ಪ್ರಶ್ನೆ ಮಾಡಿತ್ತು. ಆದರೆ ಕೊನೆಗೂ ಇದು ತಲೆಕೆಳಗಾಗಿ ಕೇರಳದ ತೀರ್ಮಾನ ಕೇರಳ ತೀರ್ಮಾನ ಏನು ತೆಗೆದುಕೊಂಡಿತ್ತು ಅದಕ್ಕೆ ಮುಖಭಂಗ ಆಗಿದೆ. ಒಟ್ಟಾರೆ ಕರ್ನಾಟಕಕ್ಕೆ K S R T C ಉಳಿದಿದೆ. ಕೆ ಎಸ್ ಆರ್ ಟಿ ಸಿಯನ್ನು ಕನ್ನಡಿಗರು ಮತ್ತೆ ಪಡೆದುಕೊಂಡಿದ್ದಾರೆ. ಇದೇನು ವಿವಾದದಲ್ಲಿ ಮತ್ತೆ ಬದಲಾಗುತ್ತಾ K S R T C ಅನ್ನೋದನ್ನ ಜನರಿಗೆ ಒಂದು ಒಂದು ರೀತಿ ಕನ್ನಡಿಗರಿಗೆ ಆತಂಕ ಆಗಿತ್ತು. ಅದಕ್ಕೆ ಈಗ ನಿರಾ ನಿರಾಳ ಆಗಿದೆ. K S R T C ನಮ್ಮದೇ ಆಗಿ ಉಳಿದಿದೆ. ಇದಾಗಿತ್ತು ಇದಾಗಿತ್ತು ಈಗಿನ ಅಪ್ಡೇಟ್ ಸ್ಟೋರಿ. ವಿಶೇಷ ಸ್ಟೋರಿಗಳಿಗಾಗಿ ನೋಡಿ SION kannada. ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ ವೀಕ್ಷಕರೇ, ನಾನು ಶಶಿರೇಖಾ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.